ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ದಿನಾಂಕ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ನಂಜನಗೂಡಿನಲ್ಲಿ ನಲವತ್ತೈದನೇ ವರ್ಷದ ರೈತ ಹುತಾತ್ಮ ದಿನಾಚರಣೆಯನ್ನ ಆಚರಿಸುವ ಅಂಗವಾಗಿ ಇಂದು ಹುಣಸೂರು ತಾಲೂಕಿನ ಅಧ್ಯಕ್ಷರಾದಂತಹ ಮಧೂರು ಮಹೇಶ್ ಅವರು ಮಾತನಾಡಿ, ಎಲ್ಲ ರೈತರು ಹಾಗೂ ರೈತಪರ ಸಂಘಟನೆಗಳು ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಯಶಸ್ವಿ ಮಾಡಬೇಕೆಂದು ಈ ಮೂಲಕ ಆಹ್ವಾನಿಸಲಾಯಿತು. ವರದಿಗಾರರು ರಾಮಕೃಷ್ಣೇಗೌಡ, Viva news Kannada.
Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಲವತ್ತೈದನೇ ವರ್ಷದ ರೈತ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಇದೇ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಸ್ಥಳ A P M C professor Nanjundaswamy ರೈತ ಭವನ, ನಂಜನಗೂಡು. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಅರಳಾಪುರ ಮಂಜೇಗೌಡರ ಅಧ್ಯಕ್ಷತೆಯಲ್ಲಿ, ಯುವ ಘಟಕದ ಅಧ್ಯಕ್ಷರಾದಂಥ ವಿನೋದ್ ಗೌಡವರ ಅಧ್ಯಕ್ಷತೆಯಲ್ಲಿ, ಮೈಸೂರು ಜಿಲ್ಲಾ ಅಧ್ಯಕ್ಷರಾದಂತಹ ದೊಡ್ಡಕೊಪ್ಪಲು ಕೃಷ್ಣೇಗೌಡವರ ನೇತೃತ್ವದಲ್ಲಿ, ಗೌರವ ಅಧ್ಯಕ್ಷರಾದಂಥ ಅಬ್ದುಲ್ ಶುಕೂರ್ ಅವರ ಮಾರ್ಗದರ್ಶನದಲ್ಲಿ, ಅದೇ ರೀತಿ ನಂಜನಗೂಡು ತಾಲೂಕು ಅಧ್ಯಕ್ಷರಾದಂಥ ನಾಗೇಶ್ ಅವರ ಸಮ್ಮುಖದಲ್ಲಿ, ಯುವ ಘಟಕದ ಅಧ್ಯಕ್ಷರು, ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದಂತಹ ರವಿಪ್ರಸಾದ್ ಅವರು, ನಂಜನಗೂಡು ತಾಲೂಕು ಗೌರವ ಅಧ್ಯಕ್ಷರಾದಂತಹ ರಂಗಸ್ವಾಮಿಯವರು, ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರಾದಂತಹ ಸತೀಶ್ ರವರು, ಎಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ರೈತ ಮುಖಂಡರ ಸಮ್ಮುಖದಲ್ಲಿ ರೈತ ಹುತಾತ್ಮ ದಿನಾಚರಣೆಯ ಪ್ರಯುಕ್ತ ಅದೇ ದಿವಸ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹ ಏರ್ಪಡಿಸಿದ್ದೇವೆ. ರೈತ ಬಾಂಧವರು, ಪ್ರಗತಿಪರ ಸಂಘಟನೆಯ ಎಲ್ಲ ಸಂಘಟಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಂತಿ ತಮ್ಮ ಮೋದೂರ್ ಮಹೇಶ್, ಹುಣಸೂರು ತಾಲೂಕು ಅಧ್ಯಕ್ಷರು.